ಹೇ ಗೇಮರ್ಸ್, ನಮಸ್ಕಾರ. ಸೊ ಇವತ್ತು ಏನಪ್ಪ ಅಂದರೆ ಬೆಳಗ್ಗೆ ಒಂದು ಇವೆಂಟ್ ಬಂದಿದೆ ಗೈಸ್, ಓಕೆನಾ? ಸೊ ಇದೇ ಇವೆಂಟು. ಸೊ ಫ್ರೀಯಲ್ಲಿ ರಿವಾರ್ಡ್ಸ್ಗಳು ಸಿಗ್ತಾ ಇದಾವೆ ಗೈಸ್. ಅದ್ರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಸೊ ತಿಳಿಸ್ಕೊಡೋ ಮುಂಚೆ ಏನಪ್ಪ ಅಂದರೆ ಲೈಕು ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಒಂದು ಒಳ್ಳೆ ಕಾಮೆಂಟ್ ಮಾಡಿ ಗೈಸ್, ಓಕೆನಾ? ಸೊ ಏನಪ್ಪ ಅಂದರೆ ನನ್ನ ಇನ್ನೊಂದು ಚಾನಲ್ ಇದೆ, ಅದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಓಕೆನಾ? ಸೊ ಲಿಂಕ್ ಬಂದು ಗೈಸ್ ಕಾಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಓಕೆನಾ? ಸೊ ಈ ಈ ಇವೆಂಟ್ನ ಹೆಸರು ಬಂದು ಗೈಸ್ Digimon is coming ಅಂತ. ಸೊ ಇವೆಂಟ್ ಅಲ್ಲಿ ಗೈಸ್ ನಮಗೆ ಫ್ರೀಯಲ್ಲಿ ರಿವಾರ್ಡ್ಸ್ಗಳು ಕೊಡ್ತಾ ಇದ್ದಾರೆ. ಸೊ ಟೋಟಲ್ ಆಗಿ ಏಳು ರಿವಾರ್ಡ್ಸ್ ಇದಾವೆ ಗೈಸ್, ಓಕೆನಾ? ಸೊ ಫಸ್ಟಿಗೆ ಬಂದು ಗ್ರಾನೈಟ್ ಸ್ಕಿನ್ ಕಾಣಿಸ್ತಾ ಇದೆ, ಒಂದು ಒಳ್ಳೆ ಲುಕ್ಕಲ್ಲಿ ಕಾಣಿಸ್ತಾ ಇದೆ ಗೈಸ್, ಓಕೆನಾ? ಸೊ ಅದು ಒಂದು ಯೆಲ್ಲೋ ಕಲರ್ ಒಂದು ಟಿ ಶರ್ಟ್ ಕೊಡ್ತಾ ಇದ್ದಾರೆ ಮತ್ತು ಒಂದು ಪೆಟ್ ಕೊಡ್ತಾ ಇದ್ದಾರೆ ಗೈಸ್, ಓಕೆನಾ? ಸೊ ಪೆಟ್ ವಿಡಿಯೋಗಂತೂ ಸಿಕ್ಕಿದೆ ಗೈಸ್, ಇದರ ಉಳ್ಕಿದೆಲ್ಲ ವಿಡಿಯೋಸ್ಗಳು ಸಿಕ್ಕಿಲ್ಲ. ಸೊ ವಿಡಿಯೋ ಪೆಟ್ ವಿಡಿಯೋ ತೋರಿಸ್ಕೊಡ್ತೀನಿ ನೋಡಿ ಇವಾಗ, ಓಕೆನಾ? ಸೊ ನೋಡಿ ಗೈಸ್, ಈ ರೀತಿಯಾಗಿರುತ್ತೆ ವಿಡಿಯೋ. ಸೊ ಓಕೆನಾ? ಸೊ ಪೆಟ್ ಬಂದು ಈ ರೀತಿಯಾಗಿದೆ. ಸೊ ನೆಕ್ಸ್ಟ್ ಬಂದು ಗೈಸ್ ಇದರಲ್ಲಿ ನಮ್ಗೆ ಸಿಗತ್ತೆ ಸೊ ಅವತಾರ ಮತ್ತು ಇನ್ನೊಂದು ಬ್ಯಾನರ್ ಸಿಗುತ್ತೆ ಗೈಸ್, ಓಕೆನಾ? ಸೊ ಇದರಲ್ಲಿ ಇನ್ನೊಂದು ಕೂಡ ರಿವಾರ್ಡ್ಸ್ ಏನಪ್ಪ ಅಂದರೆ ಸ್ಟಿಕ್ಕರ್ ಸಿಗ್ತಾ ಇದೆ ಗೈಸ್, ಓಕೆ. ಸೊ ಹೆಲ್ಮೆಟ್ ಕೂಡ ಸಿಗ್ತಾ ಇದೆ, ಅದು ಫ್ರೀಯಲ್ಲಿ ಕೊಡ್ತಾ ಇದ್ದಾರೆ ಗೈಸ್. ಈ ಇವೆಂಟ್ ಬಂದು ಸ್ಟಾರ್ಟ್ ಆಗುತ್ತೆ ಹದಿನೇಳನೇ ತಾರೀಕು, ಓಕೆನಾ? ಸೊ ಇನ್ನು ಮೂರ್ನಾಲ್ಕು ದಿನ ಉಳಿದಿದೆ ಗೈಸ್. ಮೂರ್ನಾಲ್ಕು ದಿನ ಆದಮೇಲೆ ಸೊ ನಮ್ಗೆ ಸಿಗುತ್ತೆ ಹದಿನೇಳನೇ ತಾರೀಕು ಬಂದಾಗ. ಸೊ ಈ ರಿವಾರ್ಡ್ಸ್ ನಮಗೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಲಾಸ್ಟ್ ಇಪ್ಪತ್ತೇಳನೇ ತಾರೀಕು ತನಕ ಇರುತ್ತೆ ಗೈಸ್, ಓಕೆನಾ? ಸೊ ಇದ್ರ ಮಿಷನ್ ಯಾವ ಹೇಗೆ ಕಂಪ್ಲೀಟ್ ಮಾಡೋದು ಅಂತ ನಾನು ಹದಿನೇಳನೇ ತಾರೀಕಿಗೆ ಇವೆಂಟ್ ಬರುತ್ತಲ್ಲ, ಸೊ ಅವಾಗ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಓಕೆನಾ? ಸೊ ಈ ಮಿಷನ್ ಹೇಗೆ ಕಂಪ್ಲೀಟ್ ಮಾಡೋದು, ಮಿಷನ್ ಕಂಪ್ಲೀಟ್ ಮಾಡಿಕೊಂಡು ಹೇಗೆ ನೀವು ರಿವಾರ್ಡ್ಸ್ಗಳನ್ನ ಪಡ್ಕೊಳ್ಳೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಸೊ ಓಕೆ ಗೈಸ್, ನಮಗೊಂದು ಇಲ್ಲಿ ವೋಟ್ ಮಾಡೋದೊಂದು ಇವೆಂಟ್ ಬಂದಿದೆ. ಸೊ ಇದರಲ್ಲಿ ನಾವು ಒಂದು ಯಾವ್ದಾದ್ರು ಒಂದು ಗ್ಲೂ ವಾಲ್ ನಮ್ಗೆ ಇಷ್ಟ ಆಗಿರೋದು ಗ್ಲೂ ವಾಲ್ನ ನಾವು ವೋಟ್ ಮಾಡಬೇಕಾಗತ್ತೆ, ಓಕೆನಾ? ಸೊ ಇದರಲ್ಲಿ ನಾನು ಯಾವುದಪ್ಪ ಅಂದರೆ ಇದರಲ್ಲಿ ಗೈಸ್ ಲಾಸ್ಟ್ ಒನ್ ಇದೆಯಲ್ಲ, ಸೊ ಅದನ್ನು ವೋಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದ್ರಲ್ಲಿ ನೋಡಿ ಫಸ್ಟ್ ಸೆಕೆಂಡ್ ಥರ್ಡು ಎಷ್ಟು ಗ್ಲೂ ವಾಲ್ ಇದೆ ನೋಡಿ ಗೈಸ್. ಟೋಟಲ್ ಆಗಿ ಎಂಟು ಗ್ಲೂ ವಾಲ್ ಕೊಟ್ಟಿದ್ದಾರೆ, ಓಕೆನಾ? ಸೊ ಇಲ್ಲಿ ರಿವ್ಯೂ ಮಾಡಿಕೊಂಡು ನಾವು ಇನ್ನೂ ಎಷ್ಟು ದಿನ ಇದೆ ಗೈಸ್ ಇದು? So three days six hours ಇದೆ, ಓಕೆನಾ? ಇದು ರಿ ರಿಫ್ರೆಶ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ರಿಫ್ರೆಶ್ ಮಾಡಿಕೊಂಡು ನಾನು ಇವಾಗ ಗ್ಲೂ ವಾಲ್ ಮೇಲೆ ಕ್ಲಿ ವೋಟ್ ಮಾಡಿದೆ ಗೈಸ್, ಓಕೆ ಓಕೆ ಇವಾಗ ರಿಫ್ರೆಶ್ ಮಾಡ್ಕೊಳ್ಳೋಣ, ಅದು ವೋಟ್ ಆಗಲಿಲ್ಲ. ಹಾಂ, ಇವಾಗ ಆಯ್ತು ಗೈಸ್, ವೋಟಿಂಗ್ ಸಕ್ಸಸ್ಫುಲ್ ಅಂತ ತೋರಿಸ್ತೀವಿ ಅಲ್ವಾ? ಸೊ ಓಕೆ ಗೈಸ್, ವೋಟ್ ಅಂತೂ ಮಾಡಿದ್ದೀನಿ. ನಿಮ್ಗೆ ಯಾವ ಗ್ಲೂ ವಾಲ್ ಇಷ್ಟ ಆಗಿದೆ ಅದು ಗ್ಲೂ ವಾಲ್ಗೆ ಸೊ ನೀವು ವೋಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ವಿಡಿಯೋ ಇಷ್ಟ ಆಗಿದ್ರೆ ಗೈಸ್ ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಸೊ ಮತ್ತು ಅಪ್ಕಮಿಂಗ್ ಇವೆಂಟ್ಸ್ ಬಗ್ಗೆನೂ ತಿಳಿಸ್ಕೊಡ್ತಾ ಇರ್ತೀನಿ, ಓಕೆನಾ? ಸೊ ನಾಳೆ ಮತ್ತೊಂದು ವಿಡಿಯೋ ಭೇಟಿ ಆಗೋಣ. ಸೊ ಓಕೆ, ಬಾಯ್ ಬಾಯ್.